Gangavali ಸೇತುವೆ ಕಾರ್ಯ ತ್ವರಿತವಾಗಿ ಪೂರ್ಣಗೊಳಿಸಬೇಕು. ಬೊಗರಿಬೈಲ್ ಮತ್ತು ಐಗಳಕುರುವೆ ಸೇತುವೆಯ ಕೆಲಸವನ್ನ ಪೂರ್ಣಗೊಳಿಸುವಂತೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು Gangavali ಸಾರ್ವಜನಿಕರ ವತಿಯಿಂದ ಗುರುವಾರ ಗಂಗಾವಳಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು.
ಸರ್, ನಾವು ಕೇಳೋದು ಒಂದೇ, ಸಾರ್ವಜನಿಕರ ಪರವಾಗಿ. ನೋಡಿ, ಇಷ್ಟು ದಿನ ಸತಾಯಿಸಿದೀರಿ, ತಾಳ್ಮೆ ಕಳ್ಕೊಂಡಿದೀವಿ ನಾವು. ಇನ್ನು ತಾಳ್ಮೆ ಕಳ್ಕೊಂಡ್ರೆ ನೀರಲ್ಲಿ ಮುಳುಗ್ಬಿಡ್ತೀವಿ, ಒಬ್ಬೊಬ್ರು ಮುಳುಗ್ ಸಾಯ್ತೀವಿ. ಆಮೇಲೆ ಅದಕ್ಕೆಲ್ಲ ನೀವು ಹೊಣೆಗಾರರಾಗ್ತೀರಿ. ದಯವಿಟ್ಟು ಇವತ್ತೇ ಪ್ರತಿಭಟನೆ ಮಾಡೋಕ್ಕೂ ರೆಡಿ ಇದ್ದೇವೆ ನಾವು.
ಹೌದು
ತಡುಕ್ ರೆಡಿ, ತಡಿಲಿಕ್ಕೆ ಹೋಗ್ಬೇಡಿ. ದಯವಿಟ್ಟು ಇವತ್ತೇ ಮುಳುಗ್ತೇವೆ. ನೀವೊಂದ್ ಕೆಲಸ ಕಂಪ್ಲೀಟ್ ಆಗದಿದ್ರೆ ನಿಮ್ಗೆ ಬಿಲ್ ಬರ್ತದ?
ಸರ್, ಗೌರ್ಮೆಂಟ್ ಪೇಮೆಂಟ್ ಕೊಟ್ಟು
ನೀವು ಅದನ್ನ ಅವ್ರು ತಾಕೀತು ಮಾಡ್ಬೇಕು.
ನಿಮ್ಗೆ ಟೈಮ್ ಕೊಟ್ಟಿರಲ್ಲ ಹೇಳಿ, ಟೈಮ್ ಕೊಟ್ಟಿರಲ್ಲ ನಿಮ್ಗೆ ಎಷ್ಟು ವರ್ಷ ಟೈಮ್ ಕೊಟ್ಟರೆ ನಿಮ್ಗೆ?
ನೀವು ನಿಮ್ಗೆ ಎಷ್ಟು ವರ್ಷ ಟೈಮ್ ಕೊಟ್ಟಿದ್ದಾರೆ? ಲ್ಯಾಂಡ್ ಅಕ್ವಿಸಿಷನ್ ಯಾಕೆ ಮಾಡ್ಕೊಡಿದ್ರೆ ತಾಲೂಕು ಆಡಳಿತ ಯಾಕೆ ನೀವು ಕೇಳ್ತಾ ಇಲ್ಲ
ಎಲ್ಲ ಲೋಕಲ್ ಆಕ್ಚುಲಿ ಲೀಗಲ್ ಪ್ರಾಬ್ಲಮ್ಸ್ ಇದೆ.
ಇಲ್ಲ
ಕೋಡಿ ಆಗಿಲ್ಲ, ವಾರ್ತಾ ಆಗಿಲ್ಲ, ಅವೆಲ್ಲ ಪ್ರಾಬ್ಲಮ್.
ಸರ್? ನೀವ್ ಯಾಕೆ ನೀವ್ ಯಾಕೆ ನೀವು ಗುತ್ತಿಗೆ ಪಡೆದ
ಅಲ್ಲ ರೀ,
ಅದು ರೆವೆನ್ಯೂ ಡಿಪಾರ್ಟ್ಮೆಂಟ್
ಕಂಪನಿಗೆ ನೋಡಿ,
ಆಯ್ತು ರೀ, ನಿಮ್ಮ
ಮಾಡುವಂತ ಕೆಲಸ ಸರ್ ಅದು.
ಗುತ್ತಿಗೆ ಪಡೆದ ಕಂಪನಿ ಎಷ್ಟು ಸಾರಿ ನೀವು ತಾಲೂಕು ಆಡಳಿತಕ್ಕೆ ಲೆಟರ್ ಹಾಕಿದ್ದೀರಿ, ನಮ್ಗೆ ಕ್ಲಿಯರೆನ್ಸ್ ಕೊಡಿ ಅಂತೇಳಿ ಎಷ್ಟು ಸತಿ ಲೆಟರ್ ಹಾಕಿದ್ದೀರಿ ಸರ್?
ಸರ್, ನಾವು ತಾಲೂಕಾ ಆಡಳಿತಕ್ಕೆ ಸಂಬಂಧ ಪಡಲ್ಲ. ನಾವು ಏನಿದ್ರು K R D C ಸಂಬಂಧ ಪಡ್ತೀವಿ.
Sir, K R D C L ಎಷ್ಟು ಸಾರಿ ಎಷ್ಟು ಸಾರಿ ಲೆಟರ್ ಹಾಕಿದ್ದೀರಿ ನೀವು?
ಆಯ್ತು ರೀ, ಅವ್ರಿಗೆ ಸಾಕ್ರಿ.
ಹಾಕಿದ್ದು ನಾವು ಬೇಕಾದಷ್ಟಿದೆ, ಅವ್ರ ಕಡೆ ಇದೆ.
ಎಷ್ಟು ಸಾರಿ ಹಾಕಿದ್ದಾರೆ ಲೆಟರ್ ನಿಮ್ಗೆ?
ಅಲ್ಲ ರೀ, ಈಗ ಒಂದ್ ಕೆಲಸ ಮಾಡಿ, ನಾವು ಅವ್ರ
ತೋರಿಸಿ.
ಗುತ್ತಿಗೆ ಪಡೆದ ಕಂಪನಿ ಎಷ್ಟು ಸಾರಿ ಹಾಕಿದ್ದಾರೆ?
ಹತ್ರ ಅವ್ರ ಅವ್ರ ಅಲ್ಲ, ಬಂದ್ಬಿಟ್ಟು ಅವ್ರ ಹತ್ರ ಮಾತಾಡೋ ತಪ್ಪು ನಮ್ದು, ನಾವು ಅವ್ರ ಹತ್ರ ಮಾತಾಡೋದಿಲ್ಲ.
ಹಾ, ಗುತ್ತಿ ನಿಮ್ಗೆ ಎಷ್ಟು ಸಾರಿ ಲೆಟರ್ ಹಾಕಿದ್ದಾರೆ ಅವರು?
ಈಗ ನೀವು ಜವಾಬ್ದಾರಿ ಇದಕ್ಕೆ, you are the responsible person ಈ ಈ ಬ್ರಿಡ್ಜಿಗೆ ಏನ್ರಿ. ನೀವು ಅವರಿಗೆ ಎಷ್ಟು ದಿವಸದೊಳಗೆ ಕ್ಲಿಯರ್ ಮಾಡ್ಕೊಡ್ತಾರೆ ಹೇಳಿ.
ಅದು ಮುಗ್ದೋಗಿದೆ ಅಣ್ಣ, ಒಂದ್ ವರ್ಷದಲ್ಲೇ ಮಾಡ್ಬೇಕೊಂಡಿತ್ತು.
ಎಟ್ಟದ ವರ್ಷ ಆಯ್ತು. ಅಲ್ಲ, ಇನ್ನು ಅದು ಮುಗಿದ್ಮೇಲೆ ನೀವು ಜವಾಬ್ದಾರಿ ಅಲ್ಲ ಅದಕ್ಕೆ. ನಮ್ ಸಾರ್ವಜನಿಕ ಹಾಕ ಕೊಡೋ ಏಣಿ ಹಾಕ ಕೊಡೋರು ನೀವು, ನೀವು ಹಾಕ ಕೊಡ್ಬೇಕು ನಮ್ಗೀಗ, ಗೊತ್ತಾಯ್ತು?
ಹಾ,
ಪ್ರತಿಭಟನೆ ಉದ್ದೇಶಿಸಿ ಕರವೇ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಟಗಾರ್ ಮಾತನಾಡಿ, ಕಳೆದ ನಾಲ್ಕು ವರ್ಷದಿಂದ ಒಂದಿಲ್ಲೊಂದು ಕಾರಣ ಹೇಳುತ್ತಾ ಕಾಮಗಾರಿ ವಿಳಂಬ ಮಾಡುತ್ತಿದ್ದೀರಿ. ಈಗಾಗಲೇ ಎರಡು ಬಾರಿ ಪ್ರತಿಭಟನೆಯನ್ನ ಮಾಡಿ ಜನರ ಸಮಸ್ಯೆಯನ್ನ ತಿಳಿಸಲಾಗಿತ್ತು, ಆದರೂ ಕೆಲಸವಾಗಲಿಲ್ಲ. ಇದು ಗುತ್ತಿಗೆ ಪಡೆದ ಕಂಪನಿಯವರ ನಿರ್ಲಕ್ಷ್ಯ ಧೋರಣೆ. ತಕ್ಷಣ ಕೆಲಸ ಪ್ರಾರಂಭಿಸಬೇಕು ಎಂದು ಆಗ್ರಹಿಸಿದ್ರು. ಕಾಮಗಾರಿ ಯಾವಾಗ ಪೂರ್ಣಗೊಳಿಸ್ತೀರಿ ಎಂಬುದನ್ನ ಸ್ಪಷ್ಟಪಡಿಸದಿದ್ರೆ ನಾವು ಕದಲುವುದಿಲ್ಲ ಎಂದು ಪಟ್ಟು ಹಿಡಿದರು.
ನಾವು ಇವತ್ತು ಹೋರಾಟವನ್ನ ಉದ್ದೇಶ ಉದ್ದೇಶ ಇಟ್ಕೊಂಡಿರೋ ಮಾಡಿರೋದು ಅಷ್ಟೇ. ಈ ಒಂದು ಗುತ್ತಿಗೆ ಪಡೆದ ಕಂಪನಿ ಹಾಗೂ ಕುಮಟಾ ತಾಲೂಕು ಆಡಳಿತ ಹಾಗೂ K R D C L ಕಂಪನಿಯವರು ನಮ್ಗೆ ಇವತ್ತು ಇಲ್ಲಿ ಉತ್ತರ ಕೊಡಬೇಕು. ಈ ಒಂದು ಕಾಮಗಾರಿಯನ್ನ ಯಾವ ಒಂದು ಆ ಅಡಚಣೆ ಇಟ್ಕೊಂಡು ನೀವು ಇವತ್ತು ಈ ಕಾಮಗಾರಿಯನ್ನು ನಿಲ್ಸಿದ್ದೀರಿ ಮತ್ತು ಈ ಕಾಮಗಾರಿಯನ್ನ ಯಾಕೆ ಪ್ರಾರಂಭ ಮಾಡಲಿಲ್ಲ? ಹಾಗೆ ನೀವು ಕಳೆದ ಬಾರಿನೂ ಸಾಕಷ್ಟು ಬಾರಿ ಇಲ್ಲಿ ಹೋರಾಟಗಳು ನಡೆದಿದೆ, ಯಾಕೆ ನೀವು ಬೇಜವಾಬ್ದಾರಿತನದಿಂದ ವರ್ತಿಸ್ತಾ ಇದ್ದೀರಾ? ಹಾಗೂ ಈ ಕಾಮಗಾರಿಯನ್ನ ಇವತ್ತು ನಿನ್ನೆ ಪ್ರಾರಂಭ ಮಾಡಬೇಕು ಹಾಗೂ ಎಷ್ಟು ದಿನದಲ್ಲಿ ಮುಗಿಸ್ಕೊಡ್ತೀರಿ ಆ ಎನ್ನುವ ಪ್ರಶ್ನೆಯನ್ನ ನಾವು ಅವರಿಗೆ ಕೇಳ್ತಾ ಇದ್ದೇವೆ. ಇದಕ್ಕೆ ಸಮರ್ಪಕವಾಗಿ ಉತ್ತರ ಸಿಕ್ಕಿದ್ರೆ ಮಾತ್ರ ನಾವಿವತ್ತು ಹೋರಾಟವನ್ನ ಹಿಂತಗೊಳ್ಬೇಕಾಗ್ತದೆ. ಇಲ್ಲ ಅಂತಂದ್ರೆ ಇದ ಈ ಹೋರಾಟವನ್ನ ದೊಡ್ಡ ಹಂತದಲ್ಲಿ ನಾವು ತಗೊಂಡು ಹೋಗ್ತೇವೆ.
ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಪ್ರದೀಪ್ ನಾಯಕ್ ಮಾತನಾಡಿ, ಈ ಸೇತುವೆ ಶಿಲಾನ್ಯಾಸ ಕಾರ್ಯವನ್ನ ಅಂದಿನ ಶಾಸಕ ಸತೀಶ್ ಸೈಲ್ ನೆರವೇರಿಸಿದ್ರು. ಅಂದು ನಾನು ಭಾಗವಹಿಸಿದ್ದೆ. ಆ ವೇಳೆ ಗುತ್ತಿಗೆ ಪಡೆದ ಕಂಪನಿಯವರು ಒಂದು ವರ್ಷದೊಳಗೆ ಪೂರ್ಣಗೊಳಿಸುವುದಾಗಿ ತಿಳಿಸಿದ್ರು. ಆದ್ರೆ ನಂತರ ಆಗಿರುವುದೇ ಬೇರೆ ಎಂದ ಅವರು, ಸರ್ಕಾರ ಹಣ ನೀಡಿದೆ ಎನ್ನುತ್ತಾರೆ, ಅಧಿಕಾರಿಗಳು ಬಂದಿಲ್ಲ ಎನ್ನುತ್ತಾರೆ. ಜನರು ಈ ಸೇತುವೆಗೆ ತಮ್ಮ ಸಂಪೂರ್ಣ ಸಹಕಾರವನ್ನ ನೀಡಿದ್ದಾರೆ, ಆದರೂ ಏಕೆ ವಿಳಂಬ ಎಂದು ಪ್ರಶ್ನಿಸಿದ್ರು.
ಹಿಂದಿನ ಸರ್ಕಾರ ಮಂಜುಗುಣಿ Gangavali ಬ್ರಿಡ್ಜ್ ಅನ್ನ ಸ್ಯಾಂಕ್ಷನ್ ಮಾಡಿದಾಗ ಆ ಹಿಂದಿನ ಶಾಸಕರಾದ ಸೈಲ್ ಅವರು ಮಂಜುಗುಣಿಯಲ್ಲಿ ಉದ್ಘಾಟನಾ ಸಮಾರಂಭಕ್ಕೆ ನನ್ನನ್ನು ಕರೆದಿದ್ರು. ನಾನು ಕೂಡ ಹೋಗಿದ್ದೆ ಆ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಸ್ಥಳೀಯರು ಮಂಜುಗುಣಿ ಮತ್ತು Gangavali ಭಾಗದವರು ಗುತ್ತಿಗೆದಾರ ಕಂಪನಿಯ ಮಾಲೀಕರು ಎಚ್ ಆರ್ ಡಿ ಆರ್ ನಾಯಕ್ ಕಂಪನಿಯವರು ಇರ್ಬೋದು, ಅವರಿಗೆ ಸನ್ಮಾನ ಕೂಡ ಮಾಡಿದ್ರು. ಸನ್ಮಾನ ಆದ ನಂತರ ಡಿ ಆರ್ ಡಿ ಆರ್ ಎನ್ ಕಂಪನಿಯವರು ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು. ಅಲ್ಲಿ ಜನ ಕೇಳಿದ್ರು, ಎಷ್ಟು ತಿಂಗಳು ಸರ್, ಎಷ್ಟು ವರ್ಷದೊಳಗೆ ಮುಗಿಸ್ತೀರಿ ಕೇಳಿದಾಗ, ಇಲ್ಲ ಇಲ್ಲ, ಇದಕ್ಕೆ ಹೆಚ್ಚಿನ ಸಮಯ ತೆಗೆದುಕೊಳ್ಳೋದಿಲ್ಲ, ಹೆಚ್ಚು ಕಡಿಮೆ ಒಂದ್ ವರ್ಷದ ಒಳಗೆ ಅಂದ. ಅವ ನಾನು ಕೇಳಿದೆ, ಒಂದ್ ವರ್ಷನ ಒಂದ್ ವರ್ಷದೊಳಗೆ ಕೇಳಿದೆ, ಒಂದ್ ವರ್ಷದೊಳಗೆ ನಾಯಕರೇ ಅಂತ ಹೇಳಿದ್ರು. ಇವತ್ತು ಆರನೇ ವರ್ಷ. ಎರಡು ಕಾರಣಗಳಿಗಾಗಿ ಯಾವುದೇ ಒಂದು ಕಾಮಗಾರಿ ವಿಳಂಬ ಆಗ್ತದೆ. ಒಂದು, ಸರ್ಕಾರ ಹಣ ನೀಡದೇ ಇದ್ರೆ ವಿಳಂಬ ಆಗುವುದು ಸಹಜ. ಇನ್ನೊಂದು, ಸಾರ್ವಜನಿಕರ ಸಹಕಾರ ಇಲ್ಲದೆ ಇದ್ದಾಗ ವಿಳಂಬ ಆಗುವುದು ಸಹಜ. ಇಲ್ಲಿ ವಿಶೇಷ ಅಂದ್ರೆ ಸರ್ಕಾರ ತಾನು ಹಣ ಕೊಟ್ಟಿದೆ ಅಂತ ಹೇಳ್ತಾ ಇದೆ, ನಮ್ಗೆ ಗೊತ್ತಿಲ್ಲ ಅದು. ಆದ್ರೆ ಅದು ಗುತ್ತಿಗೆದಾರ ಕಂಪನಿ ಹೇಳ್ಬೇಕು. ಆದ್ರೆ ಸಾರ್ವಜನಿಕರು ಹಂಡ್ರೆಡ್ ಪರ್ಸೆಂಟ್ ಸಹಕಾರ ಕೊಟ್ಟಿದ್ದಾರೆ. ಒಬ್ಬರೇ ಒಬ್ರು ಕೂಡ ಈ ಕಾಮಗಾರಿಗೆ ಯಾವುದೇ ರೀತಿಯ ತೊಂದರೆಯನ್ನ, ತಕರಾರನ್ನ ಏನು ಅವರಿಗೆ ತೊಂದರೆ ಆಗದೆ ನೋಡ್ಕೊಂಡಿದ್ದಾರೆ ಮೇಲಾಗಿ.
ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಬೆಂಬಲವನ್ನ ಸೂಚಿಸಿ ಮಾತನಾಡಿ, ಈ ಕಾರ್ಯ ಪೂರ್ಣಗೊಳ್ಳಲು ಚುನಾವಣೆ ಹತ್ತಿರ ಬರಬೇಕು ಎಂದು ಯಾರಾದರೂ ಹೇಳಿದ್ದಾರೆಯೇ ಎಂದು ಸ್ಥಳದಲ್ಲಿದ್ದ ಗುತ್ತಿಗೆ ಕಂಪನಿ ಮತ್ತು ಇಂಜಿನಿಯರ್ ಅನ್ನ ಪ್ರಶ್ನಿಸಿದ್ರು.
ಅವ್ರೇನ್ ಹೇಳ್ತಾರೆ ಕೇಳುವ.
ಎರಡ್ ಸಾವಿರದ ಹದಿನೆಂಟು ಮಾರ್ಚ್ ಅಲ್ಲಿ ಆಗಿದೆ ಸರ್ ಅಗ್ರಿಮೆಂಟ್ ಆಗಿದೆ.
ಹಾ, ಆಗಿದೆಯಾ?
ಅಲ್ಲ, ಉದ್ಘಾಟನೆ ಮಾಡುದು ಅಡಿಗಲ್ ಹಾಕೋದು ಹದಿನೇಳರಲ್ಲಿ.
ಸೊ ಅಲ್ಲಲ್ಲ, ಒಂದು ಒಂದ್ ನಿಮಿಷ. ನಿಮ್ಗೆ ಆ ಎಸ್ಟಿಮೇಟ್ ಅಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ಹದಿನೇಳರಲ್ಲಿ ಅಡಿಗಲ್ ಹಾಕಿತ್ತು ಸರ್, ಹದಿನೇಳರಲ್ಲಿ.
ಅದೇ ಆ ಎಸ್ಟಿಮೇಟ್ ಅಲ್ಲಿ ಅಪ್ರೋಚ್ ರೋಡ್ ಇದೆ ಅಂತ ಒಪ್ಕೊಂತೀರಿ.
ಡೇಟ್ ಬೇಕಾದ್ರೆ
ಹಂಗಾರೆ ಹದಿನೆಂಟರಿಂದ ಐದು ವರ್ಷ ಆಯ್ತು, ನೀವು ಅಕ್ವಿಸಿಷನ್ ಇದೆಲ್ಲ ಯಾಕೆ ಮಾಡ್ಲಿಲ್ಲ? ಅಂದ್ರೆ ಜನರಿಗೆ ತೊಂದರೆ ಕೊಡ್ಬೇಕಂತ ಮಾಡ್ತಾ ಮಾಡಿದಿರಿ ಬ್ರಿಡ್ಜು. ನಿಮ್ದು ಜವಾಬ್ದಾರಿ ಅಲ್ವಾ? ನೀವು ಒಂದು ವರ್ಕ್ ಎಸ್ಟಿಮೇಟ್ ನೋಡಿದ್ಮೇಲೆ ಇದೆಲ್ಲ ಇದ್ದ ಮೇಲೆ ನೀವು
ತಕೊಂಡ್ಮೇಲೆ
ಲ್ಯಾಂಡ್ ಲ್ಯಾಂಡ್ ಮಾಡ್ಬೇಡ
ಬಾಕಿ ಪೇಮೆಂಟ್ ಪ್ರೆಷರ್ ಹಾಕೊಂಡು ದುಡ್ದು ಅಂತೀರಿ. ಇದು ರೋಡ್ಗೆ
ಅಲ್ರಿ, ನೀವು ನಾಲ್ಕು
ಅಕ್ವಿಸಿಷನ್ ಯಾರ್ದು? ನಿಮ್ದೆಲ್ಲರದು ಜವಾಬ್ದಾರಿ ಅಲ್ಲ, ನೀವು ಮಾಡ್ಬೇಕಲ್ಲ.
ಅಲ್ಲ, ನಾಲ್ಕು ವರ್ಷ ನೀವು ಸ್ಟಾರ್ಟ್ ಮಾಡ್ರಿ.
ಅಂದ್ರೆ ಜನರಿಗೆ ತೊಂದರೆ ಕೊಡ್ಬೇಕಂತ ಬ್ರಿಡ್ಜ್ ಮಾಡಿದಿರಾ?
ಸರ್, ಇವ್ರು ಕೆ ಆರ್ ಡಿ ಸಿ ಏನ್ ಗೊತ್ತಾ ಮತ್ತೆ ಇವ್ರ ಪಾಪ ಇವ್ರೊಬ್ಬರು ಕಳಿಸ್ತಾರೆ, ಅವರೆಲ್ಲ ಅಧಿಕಾರಿಗಳು ಅಲ್ಲಿ ಕೂತ್ಕೊಂಡಿರ್ತಾರೆ.
ಇವತ್ತು ಐದು ವರ್ಷದ ಸರ್ಕಾರ ದುಡ್ಡು ಅಂದ್ರೆ ಜನರ ದುಡ್ಡು ಹಾಕೊಂಡು ಇಲ್ಲ ಆಟ ಆಡ್ತಿದ್ದೀರಿ, ನಾಟಕ ಮಾಡ್ತಿದ್ದೀರಾ? ನಿಮ್ದು ರೆಸ್ಪಾನ್ಸಿಬಿಲಿಟಿ ಅಲ್ಲ ಅದು.
ಶಾಸಕರ ಪ್ರೆಷರ್ ಇದೆ ಮತ್ತೆ ನಿಮ್ಗೆ.
ಅಕ್ವಿಸಿಷನ್ ಅಥವಾ ಇಲೆಕ್ಷನ್ ಟೈಮ್ ಅಲ್ಲೇ ಮಾಡಿ ಅಂತ ಹೇಳಿದಾರೆ ಅವರು.
ಅವ್ರು ಹೇಳಿದ್ರು, ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅವ್ರು ಹೇಳಿ.
ಅಲ್ಲ, ಈಗ ಈಗ ಏನ್ ಮಾಡುದಲ್ಲ, ಈ ಬ್ರಿಡ್ಜ್ ಹೈವೇ ತಡಿ ಮಾಡ್ತಾರೆ, ಹೈವೇ ತಡಿ ಮಾಡುದೇ.
ಹಾಗೇನಾದ್ರು ಇದ್ರೆ ಹೇಳಿ ನೀವು. ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅವರು, ಇಪ್ಪತ್ತೈದು ಪರ್ಸೆಂಟ್ ನಿಲ್ಲಿಸ್ತೀನಿ ಅಂತ ಹೇಳಿದ್ರು.
ಅಲ್ಲ, ನಮ್ದು ಏನು ಇಲ್ಲ ಇಲ್ಲ ಸರ್, ಈಗ ನಮ್ದು ಬ್ರಿಡ್ಜ್ ಕಂಪ್ಲೀಟ್ ಆಗಿದೆ.
ಅಲ್ಲ ಸರ, ನಾನು ನಿಮ್ಗೊಂದು ಹೇಳ್ತೇನೆ, ನಿಮಗೆ ನಾನು ನಾಲ್ಕು ಸರಿ ಸರ, ನಾಲ್ಕು ಸರಿ ಫೋನ್ ಮಾಡಿದ್ದೇನೆ ನಿಮ್ಗೆ ನಾನು
ಅಲ್ರಿ, ನಿಮ್ಮದು ಐವತ್ತು ಚೀಲ ಸಿಮೆಂಟ್ ಎಲ್ಲ ಆಗಿತ್ತು, ಅದು ಮಾಡ್ಲಿಕ್ಕೆ ಅಡ್ಮೆ ಓಡೋದ್ರೆ ನೀವು ಐವತ್ತು ಚೀಲ ಸಿಮೆಂಟ್ ಎಲ್ಲ ಆಗಿತ್ತು ನಿಮ್ಗೆಲ್ಲ. ಅಡ್ಮೆ ಓಡೋದು ಏನಿತ್ತ?
ಸಿಮೆಂಟ್ ಪ್ರಶ್ನೆ ಅಲ್ಲ ಸರ್, ಮಳೆಗಾಲ ಇತ್ತಲ್ಲ,
ಎಂತ ಮಳೆಗಾಲ
ಸರ.
ಮಳೆಗಾಲ.
ಇದೇ ವೇಳೆ ಮಾತನಾಡಿದ್ದ ಸ್ಥಳೀಯರು, ಬಾರ್ಜ್ ಬದಲು ಚಿಕ್ಕ ದೋಣಿ ಬಳಸಿ ಅಪಾಯದಲ್ಲಿ ಸಂಚಾರ ಮಾಡುತ್ತಿದ್ದೇವೆ, ಆದರೂ ಸೇತುವೆ ಪೂರ್ಣಗೊಳಿಸದೆ ಸತಾಯಿಸುತ್ತಿದ್ದೀರಿ ಎಂದು ತೀವ್ರ ತರಾಟೆಗೆ ತೆಗೆದುಕೊಂಡರು. ಈ ವೇಳೆ ಕರವೇ ಕುಮಾರ ದಿವಟಗಿ, ನಾಗೇಂದ್ರ ಪಡ್ತಿ, ನಿವೃತ್ತ ಶಿಕ್ಷಕ ಅಬ್ದುಲ್ ಖಾದರ್, ಚಂದ್ರಹಾಸ್ ನಾಯಕ್, ಗಣಪತಿ ನಾಯ್ಕ್, ರಾಜು ನಾಯ್ಕ್, ತುಳಸಿದಾಸ್ ಕಾಂಬಳೆ, ರಾಜು ಪಡ್ತಿ, ಭಾಸ್ಕರ್ ಮೊಗೇರ್, ಬಲೀಂದ್ರ ಗೌಡ, ನಾಗರಾಜ್ ನಾಯ್ಕ್, ಶುಕ್ರಪ್ಪ ಗೌಡ, ಹುಸೇನ್ ಬಿಜಾಪುರ, ಪ್ರದೀಪ್ ಅಂಬಿಗ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಪಾಲ್ಗೊಂಡಿದ್ರು. ಪಿಐ ವಸಂತಾಚಾರ್ ನೇತೃತ್ವದಲ್ಲಿ P S I Sudha Aghanashini, Ravindra Biradar, probationary P S I Kokila ಮತ್ತು ಸಿಬ್ಬಂದಿ ವರ್ಗ ಸೂಕ್ತ ಬಂದೋಬಸ್ತ್ ಕಲ್ಪಿಸಿದ್ರು. ಯಾವಾಗ ಕಾಮಗಾರಿ ಪೂರ್ಣಗೊಳಿಸ್ತೀರಿ ಅಲ್ಲಿಯವರೆಗೆ ಸೇತುವೆ ಮೇಲೆ ತಾತ್ಕಾಲಿಕ ಓಡಾಟಕ್ಕೆ ಅವಕಾಶ ಮಾಡಿಕೊಡಬೇಕು, ಇದು ಯಾವಾಗ ಎಂಬುದನ್ನ ಲಿಖಿತವಾಗಿ ತಿಳಿಸಬೇಕು ಎಂದು ಪಟ್ಟು ಹಿಡಿದಾಗ ಕಂದಾಯ ಇಲಾಖೆ ಅಧಿಕಾರಿಗಳು ಪೊಲೀಸರ ಸಮ್ಮುಖದಲ್ಲಿ ಹದಿನೈದು ದಿನದೊಳಗೆ ರ್ಯಾಂಪ್ ಅಳವಡಿಸುವುದಾಗಿ ಗುತ್ತಿಗೆ ಕಂಪನಿಯ ಅಧಿಕಾರಿಗಳು ಬರೆದುಕೊಟ್ರು. ನಂತರ ಪ್ರತಿಭಟನೆಯನ್ನ ಹಿಂಪಡೆಯಲಾಯಿತು.
ಬ್ರಿಡ್ಜ್ನಲ್ಲಿರೋ ಬ್ಯಾಲೆನ್ಸ್ ಕೆಲಸನ ನಾಳಿಂದಲೇ ಸ್ಟಾರ್ಟ್ ಮಾಡ್ತಾರೆ ಅಂತ ಗುತ್ತಿಗೆದಾರರು ಈಗಾಗಲೇ ತಮಗೆ ಹೇಳಿದರು. ಅದಕ್ಕೆ ಒಂದು ಆಲ್ಮೋ ಒಂದು ಟೆನ್ ಡೇಸ್ ಸಮಯ ಬೇಕಾಗ್ತದೆ ನಮ್ಗೆ ಅದು ಕಂಪ್ಲೀಟ್ ಮಾಡಲಿಕ್ಕೆ. ಅದು ಕಂಪ್ಲೀಟ್ ಆದ ಕೂಡಲೇ ಇಮಿಡಿಯೇಟ್ಲಿ ನಾವು ಸ್ಟೆಪ್ಸನ್ನು ಹಾಕೊಡ್ಲಿಕ್ಕೆ ವ್ಯವಸ್ಥೆ, ರ್ಯಾಂಪ್ ಹಾಕೊಡ್ಲಿಕ್ಕೆ ವ್ಯವಸ್ಥೆ
ರ್ಯಾಂಪ್ ಹಾಕೊಡಿ, ರ್ಯಾಂಪ್ ಹಾಕೊಡಿ.
ಡೇಟ್ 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 ಹೇಳಿ.
ಮಾಡ್ಕೋತೀವಿ.
ನಂಗೆ ಡೇಟ್ ಹೇಳಿ.
ಇಂಥ ತಾರೀಕಿಗೆ
ಅದು ಹೇಳಿದ್ನಲ್ಲ ಸರ್, ಟೆನ್ ಡೇಸ್ ಅಂದ್ನಲ್ಲ,
ಮತ್ತೆ ಮತ್ತೊಂದು ಸ್ಟ್ರೈಕ್ ಬೇಕಾ ಅಥವಾ ಈಗ ಹಾಕೊಡ್ತಾರ?
ಹೇಳಿದ್ರಲ್ಲ ಸರ್ ಟೆನ್ ಡೇಸ್ ಅಂತ.
ಇವತ್ತಿನ
ಹಾಂ ಹಾಂ.
ದೇವನಹಳ್ಳಿ, ಮಂಜುಗುಣಿ, ಬಂಡಲ, ಹೆಗಡೆಕಟ್ಟ, ಹುಣಸೆಕೊಪ್ಪ, ಸಾಲ್ಕಣಿ ಸೇರಿ ಆರು ಪಂಚಾಯಿತಿ ವ್ಯಾಪ್ತಿಯ ಹಿಂದೂ ಸಮಾಜ ಬಾಂಧವರ ನೇತೃತ್ವದಲ್ಲಿ ಹಿಂದೂ ಸಮಾಜೋತ್ಸವವನ್ನು ದೇವನಹಳ್ಳಿಯಲ್ಲಿ ನವೆಂಬರ್ ಹದಿಮೂರರಂದು ಸಂಘಟಿಸಲಾಗಿದೆ ಎಂದು ಹಿಂದೂ ಸಮಾಜೋತ್ಸವದ ಸಂಚಾಲಕ ಕೇಶವ್ ಮರಾಠೆ ಮಂಜಗುಣಿ ಹೇಳಿದರು. Sirsi ನಗರದ ನೆಮ್ಮದಿ ಕುಟೀರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ಅವರು, ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಧರ್ಮ ಸಂಸ್ಕೃತಿಗಳ ಪುನರುತ್ಥಾನದ ಆಶಯದೊಂದಿಗೆ ತಾಲೂಕಿನ ದೇವನಹಳ್ಳಿಯಲ್ಲಿ ನವೆಂಬರ್ ಹದಿಮೂರರಂದು ಹಿಂದೂ ಸಮಾಜೋತ್ಸವ ಸಂಘಟಿಸಲಾಗಿದೆ. ಲಕ್ಷಾಂತರ ಜನರ ತ್ಯಾಗ, ಬಲಿದಾನ, ಹೋರಾಟಗಳ ಫಲವಾಗಿ ನಮಗೆ ಸ್ವರಾಜ್ಯ ಲಭಿಸಿತು. ಸ್ವಾತಂತ್ರ್ಯ ಲಭಿಸಿ ಎಪ್ಪತ್ತೈದು ವರ್ಷಗಳಾದ ನಂತರದ ಈ ಸಂದರ್ಭದಲ್ಲಿ ಈ ದೇಶದ ಹಿಂದೂ ಒಮ್ಮೆ ಇತಿಹಾಸದ ಅವಲೋಕನವನ್ನ ಮಾಡಿಕೊಳ್ಳಬೇಕಿದೆ. ಈ ದೇಶದ ಹಿಂದೂ ಇಂದು ಎಲ್ಲಾ ರೀತಿಯಿಂದಲೂ ಆಘಾತಕ್ಕೆ ಒಳಗಾಗುತ್ತಿದ್ದಾನೆ. ಕಾರಣ, ಹಿಂದೂ ಸಮಾಜ ಜಾತಿ, ಪಕ್ಷ, ಗುಂಪುಗಾರಿಕೆ ಎಲ್ಲವನ್ನ ಬದಿಗಿಟ್ಟು ಒಂದಾಗುವ ಅವಶ್ಯಕತೆ ಇದೆ. ಈ ಕಾರಣದಿಂದ ದೇವನಹಳ್ಳಿ, ಮಂಜುಗುಣಿ, ಬಂಡಲ, ಹೆಗಡೆಕಟ್ಟ, ಹುಣಸೆಕೊಪ್ಪ, ಸಾಲ್ಕಣಿ ಸೇರಿ ಆರು ಪಂಚಾಯಿತಿ ವ್ಯಾಪ್ತಿಯ ಹಿಂದೂ ಸಮಾಜದ ಬಾಂಧವರ ನೇತೃತ್ವದಲ್ಲಿ ಹಿಂದೂ ಸಮಾಜೋತ್ಸವವನ್ನ ದೇವನಹಳ್ಳಿಯಲ್ಲಿ ನಡೆಸಲು ನಿಶ್ಚಯಿಸಿದೆ. ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದಲ್ಲಿ ಸೋಂದಾ ಸ್ವರ್ಣವಲ್ಲಿ ಮಠದ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ, ಅಂಡಗಿ ನಾಮಧಾರಿ ಗುರುಮಠದ ಶ್ರೀ ಕಲ್ಯಾಣ ಸ್ವಾಮೀಜಿ, ಆದಿಚುಂಚನಗಿರಿ ಮಿರ್ಜಾನ್ ಶಾಖಾ ಮಠದ ಸ್ವಾಮೀಜಿ, Sirsi ಬಣ್ಣದ ಮಠದ ಶ್ರೀ ಶಿವಲಿಂಗ ಸ್ವಾಮೀಜಿ, ಮಂಜಗುಣಿಯ ವೇದಮೂರ್ತಿ ಶ್ರೀನಿವಾಸ ಭಟ್ಟ ಉಪಸ್ಥಿತರಿರುವರು. ಯುವಾ ಬ್ರಿಗೇಡ್ ಮಾರ್ಗದರ್ಶಕ ಚಕ್ರವರ್ತಿ ಸೂಲಿಬೇಲೆ ಹಿಂದೂ ಸಮಾಜೋತ್ಸವದಲ್ಲಿ ದಿಕ್ಸೂಚಿ ಭಾಷಣವನ್ನ ಮಾಡುವರು. ಸಮಾರಂಭದಲ್ಲಿ ತಾಲೂಕು ಮತ್ತು ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ರಾಷ್ಟ್ರಪ್ರೇಮಿಗಳು ಆಗಮಿಸಬೇಕೆಂದು ಅವರು ಕೋರಿದರು.
ನಾಲ್ಕನೇ ತಾರೀಕು ನಾಳೆ ಸದ್ಭಾವನಾ ಗೋಷ್ಠಿ ಮಧ್ಯಾಹ್ನ ನಾಲ್ಕು ಗಂಟೆಗೆ ದೇವನಹಳ್ಳಿಯಲ್ಲಿ ಸದ್ಭಾವನಾ ಗೋಷ್ಠಿ ಅಂತೇಳಿ ಆಯೋಜಿಸಿದ್ದೇವೆ. ಎಲ್ಲ ಸಮುದಾಯದ ಪ್ರಮುಖರನ್ನ ಸೇರಿಸ್ಕೊಂಡು ನಾವು ಹೇಗೆ ಈ ಹಿಂದೂ ಸಮಾಜದ ಮತ್ತೆ ಬಲಪಡಿಸ್ಬೋದು ಅಂಥೇಳಿ ಸಲಹೆ ಇದನ್ನು ನಾಳೆ ಮಾಡಿದ್ದೇವೆ. ಇನ್ನು ಹತ್ತನೇ ತಾರೀಕಿಗೆ ಮಧ್ಯಾಹ್ನ ನಾಲ್ಕು ಗಂಟೆಗೆ ಬೈಕ್ ರ್ಯಾಲಿ ಇಟ್ಕೊಂಡಿದ್ದೇವೆ. ರಾಗಿ ಹೊಸಳ್ಳಿಯಿಂದ ದೇವಿ ಮನೆಯಿಂದ ಮಂಜುಗುಣಿಗೆ ಬಂದು, ಮಂಜುಗುಣಿ ಮತ್ತಿಘಟ್ಟದವರು ದೇವನಹಳ್ಳಿ ಕ್ರಾಸಿಗೆ ಬಂದು ನಾಲ್ಕು ಗಂಟೆಗೆ ಪಂಚಲಿಂಗಕ್ಕೆ ಎಲ್ಲರೂ ಸೇರಬೇಕು, ಅದನ್ನು ಆಲೋಚನೆ ಮಾಡಿದ್ದೇವೆ. ಹೀಗೆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟು ಎಲ್ಲ ವ್ಯವಸ್ಥೆ ಇದೆಲ್ಲ ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಆರು ಪಂಚಾಯತ್ನವರು ಭಾಗವಹಿಸ್ತಾರೆ. ಚಿನಗಿರಿ ಮಠ ಮತ್ತು ಬಣ್ಣದ ಮಠ, ಅಂಡಗಿ ಮಠ. ಈ ನಾಲ್ಕು ಸ್ವಾಮೀಜಿಯವರು ಬರ್ತೇನೆ ಅಂತ ಹೇಳಿದರು. ಉಳಿದ ಸ್ವಾಮೀಜಿಯವರನ್ನು ಭೇಟಿಯಾಗಿದ್ವಿ. ಕಾರಣಾಂತರದಿಂದ ಅವರದ್ದು ಬೇರೆ ವ್ಯವಸ್ಥೆ ಆಗಿತ್ತು ಕಾರ್ಯಕ್ರಮ, ಆ ದಿವಸ ಬರಲಿಕ್ಕಾಗೋದಿಲ್ಲ ಅಂತ ಹೇಳಿದರು. ನಮ್ಮ ಹಾರೈಕೆ ಇದೆ ಅಂತ ಹೇಳಿದರು. ಹಾಗೆ ನಾಲ್ಕು ಜನ ಸ್ವಾಮೀಜಿಗಳು ಆ ದಿವಸ ಆಶೀರ್ವಚನ ಕೊಡುವವರಿದ್ದಾರೆ. ಇನ್ನು ಖ್ಯಾತ ವಾಗ್ಮಿ ಯುವ ಬ್ರಿಗೇಡ್ ಪ್ರಮುಖರು ಚಕ್ರವರ್ತಿ ಸೂಲಿಬೆಲೆಯವರು ಆ ದಿವಸ ಕಾರ್ಯಕ್ರಮಕ್ಕೆ ಬರ್ತಾರೆ. ಮುಖ್ಯ ಅತಿಥಿಗಳಾಗಿ ಮಂಜುಗುಣಿ ದೇವಸ್ಥಾನದ ವೇದಮೂರ್ತಿ ಅರ್ಚಕರಾದ ವೇದಮೂರ್ತಿ ಶ್ರೀನಿವಾಸ ಭಟ್ರು ಉಪಸ್ಥಿತರಿರ್ತಾರೆ.
ಸಮಾಜೋತ್ಸವ ಸಮಿತಿ ಪ್ರಮುಖರಾದ ದೇವನಹಳ್ಳಿಯ ಮಂಜುನಾಥ್ ಮರಾಠಿ, ಬಂಡಲದ ಜಿಎಸ್ ಭಟ್ಟ, ಹೆಗಡೆಕಟ್ಟಾದ ಕುಸುಮಾಕರ್ ನಾಯ್ಕ್ ಬರ್ಸಗುಣಿ, ಸಾಲ್ಕಣಿಯ ವೆಂಕಟರಮಣ ಗೌಡ ಹಾಸಣಗಿ, ಸತೀಶ್ ಹೆಗಡೆ ಮೂರೇಗಾರ, ಹುಣಸೆಕೊಪ್ಪದಿಂದ ಪರಮೇಶ್ವರ ಭಟ್ಟ ಹಾಗೂ ಬಂಡಲದ ಸಂತೋಷ್ ಗೌಡ ಉಪಸ್ಥಿತರಿದ್ದರು.
Rajalakshmi Jewellers, Gold Jewellery nine one six B I S Hallmark, Natural Diamond Jewellery, Natural Gemstones. Akarsha Fashion Jewellery, Silver Jewellery and Articles, Purity ninety-two point five and one hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. V V Shirodkar Jewellers, Diamond, Gold, Silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, Seema complex ಹತ್ತಿರ, ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ. ಇಂಡಿಯನ್ ಬ್ಯಾಂಕ್ ಎದುರು, C P Bazaar road, Sirsi. J S building, J N road, Dandeli. K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.